ಭಾರತ- ಪಾಕಿಸ್ತಾನ ಯುದ್ದದ ಹಿನ್ನೆಲೆಯಲ್ಲಿ ಭಾರತದ ಯೋಧರಿಗೆ ಒಳಿತಾಗಲಿ ಎಂದು ದೇವಾಲಯದಲ್ಲಿ ಪೂಜೆ. ಪಹಲ್ಗಮ್ ಹತ್ಯೆಗೆ ಪ್ರತೀಕಾರವಾಗಿ ಭಾರತದ ಸೈನಿಕರು ಪಾಪಿ ಪಾಕಿಸ್ತಾನದ ಮೇಲೆ ನಡೆಸಿದ ಸಿಂದೂರ್ ದಾಳಿಗೆ ಭಾರತದ ಯೋಧರಿಗೆ ಇನ್ನಷ್ಟು ಶಕ್ತಿ ತುಂಬಲಿ ಎಂದು ಶಕ್ತಿ ದೇವತೆ ಕತ್ತಿ ಮಾರಮ್ಮ ದೇವಾಲಯದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತ ಮುಖಂಡರು ಪೂಜೆಯನ್ನ ಸಲ್ಲಿಸಿದರು. ಬೆಂಗಳೂರಿನ ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಕೊಡಗುರ್ಕಿ ಶಕ್ತಿ ದೇವತೆ ಕತ್ತಿ ಮಾರಮ್ಮನ ಗುಡಿಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ದೇವನಹಳ್ಳಿ ಮಂಡಲದ ವತಿಯಿಂದ ವಿಶೇಷ ಪೂಜೆ ಸಲ್ಲಿಸಿ ಭಾರತದ ಯೋಧರಿಗೆ ಇನ್ನಷ್ಟು ಶಕ್ತಿ ನೀಡಲಿ ಎಂದು, ತಾಯಿ ಭಾರತಾಂಬೆಗೆ ಜಯವಾಗಲಿ ಎಂದು ಜೈಕಾರದ ಘೋಷಣೆ ಕೂಗಿದ್ರು. ಭಾರತದಲ್ಲಿ ಅಕ್ರಮವಾಗಿ ನೆಲೆಸಿರುವ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶ ವಲಸಿಗರು ಕೂಡಲೇ ಭಾರತ ಬಿಟ್ಟು ತೊಲಗಲಿ ಅಂದ್ರು. ಇದೇ ಸಮಯದಲ್ಲಿ ದೇವನಹಳ್ಳಿ ಮಂಡಲ ಅಧ್ಯಕ್ಷ ಅಂಬರೀಶ್ ಗೌಡ, ಹೊಸೂರು ರವಿಕುಮಾರ್, ನಂಜೇಗೌಡ, ದೇಸು ನಾಗರಾಜ್, ತಮ್ಮಯ್ಯ ಮುನಿಕೃಷ್ಣ ಹೆಗಡೆ, ಬಿಕೆ ನಾರಾಯಣಸ್ವಾಮಿ, ಮುನೇಗೌಡ, ರಾಮು ಭಗವಾನ್, ಪ್ರಭಾಕರ್, ಪುನೀತಾ, ವಿಜಯ ರಾಘವೇಂದ್ರ, ಶಾನಪನಹಳ್ಳಿ ರವಿ ಮುಂತಾದವರು ಇದ್ದರು. ವರದಿಗಾರರು ಯಲಿಯೂರು ರಾಧಾಕೃಷ್ಣ.
ಇದೇ ರೀತಿಯ ಹೊಸ ಹೊಸ ಅಪ್ಡೇಟ್ಸ್ಗಾಗಿ ನಮ್ಮ M M K Devanahalli YouTube channel subscribe ಮಾಡಿ. ಸ್ಥಳೀಯ ಸುದ್ದಿಗಳ ನಿಖರ ಮಾಹಿತಿಗಾಗಿ, ಸಮಗ್ರ ಸುದ್ದಿಗಾಗಿ ಎಂಎಂಕೆ ದೇವನಹಳ್ಳಿ ನ್ಯೂಸ್.
भारतीय जनता पार्टी की, नरेंद्र मोदी जी की, नरेंद्र मोदी जी की, नरेंद्र मोदी जी की। बोलो भारत माता की, बोलो भारत माता की।
ಇವತ್ತೊಂದು ದಿನ ಏನಿದೆ, ನಿನ್ನೆ ಮತ್ತು ಮೊನ್ನೆ ದೀಪಾವಳಿ ಹಬ್ಬ ಎಷ್ಟು ಖುಷಿ ತಂದುಕೊಡ್ತಾಯಿತ್ತೋ ಅದಕ್ಕಿಂತ ನೂರು ಪಟ್ಟು ಖುಷಿ ತಂದುಕೊಡ್ತಾಯಿತ್ತು. ಯಾಕಂದರೆ ಈ ಭಾರತದ ಸಂಸ್ಕೃತಿ ಮತ್ತು ಜನಗಳನ್ನ ಕೆಣಕಿದ್ರೆ ಏನಾಗ್ತಿದೆ ಅಂತ ಇವತ್ತು ಉತ್ತರ ಕೊಟ್ಟಿರುವಂಥ ದಿನ. ಹಾಗಾಗಿ ನಮ್ಮ ಸೈನಿಕರು ಅದಕ್ಕೆಲ್ಲ ಕಾರಣ, ನಮ್ಮ ದೇಶದ ಪ್ರಧಾನಿಯವರು ಅದಕ್ಕೆಲ್ಲ ಕಾರಣ, ತಾವೆಲ್ಲರೂ ಒಗ್ಗೂಡಿಯೋದು ಇದಕ್ಕೊಂದು ಕಾರಣ.
ಕರ್ನಾಟಕ ರಾಜ್ಯಾದ್ಯಂತ ಇವತ್ತು ಹಬ್ಬದ ವಾತಾವರಣ ಥರದಿಂದ ಎಲ್ಲ ಮಂಡಲದಲ್ಲಿ, ಎಲ್ಲ ಶಕ್ತಿ ಕೇಂದ್ರದಲ್ಲಿ, ಎಲ್ಲ ಒಂದು ದೇವಸ್ಥಾನಗಳಲ್ಲಿ ಇವತ್ತು ದೇವರು ಅವ್ರಿಗೆಲ್ಲ ಇನ್ನು ನಮ್ಮ ಭಾರತಕ್ಕಿನ್ನ ಶಕ್ತಿ ಕೊಡಲಿ, ಯಾರಿಗೂ ಏನು ತೊಂದರೆ ಆಗಬಾರ್ದು. ಮೋದಿಜಿ ಇರ್ಬೋದು, ರಕ್ಷಣಾ ಸಚಿವರಾದಂಥ ರಾಜನಾಥ್ ಸಿಂಗ್ ಇರ್ಬೋದು, ಅಮಿತ್ ಶಾ ಇರ್ಬೋದು, ನಮ್ಮ ಫೈನಾನ್ಸ್ ಫೈನಾನ್ಸ್ ಮಿನಿಸ್ಟರ್ ಆದಂಥ ನಿರ್ಮಲಾ ಸೀತಾರಾಮನ್ ಇರ್ಬೋದು, ಅವರೆಲ್ಲ ಇವತ್ತು ದಿಟ್ಟವಾಗಿ ಇವತ್ತು ಪಾಕಿಸ್ತಾನವನ್ನು ರಿಲೀಸ್ ಮಾಡಿದ್ರೆ, ನಮ್ಮ ನರೇಂದ್ರ ಮೋದಿ ಹೇಳಿದ್ರು, ನಮ್ಮ ಹಿಂದೂಗಳನ್ನ ಏನು ಇಪ್ಪತ್ತಾರು ಜನ ನೀವು ಹತ್ಯೆ ಮಾಡಿದ್ದೀರಿ, ಆ, ಇವತ್ತು ಅವನ್ನ ಎಡೆಮುರಿ ಕಟ್ಟಗಟ್ಟ ನಾನು ಬಿಡಲ್ಲ ಅಂತ ಒಂದು ಶಬ್ದ ಮಾಡಿದ್ರು. ಅದೇ ಥರ ಇವತ್ತು ಎಡೆಮುರಿ ಕಟ್ಟಿ ನೂರಕ್ಕೂ ಹೆಚ್ಚು ಸೈನಿಕರನ್ನ ಇವತ್ತು ಸಾಯಿಸಿದ್ದಾರೆ.
ಪಿ ಒ ಕೆ ತಗೊಳ್ರಿ, ಜಮ್ಮು ಕಾಶ್ಮೀರ ತಗೊಳ್ರಿ, ಸಿಂಧೂ ನದಿ ತಗೊಳ್ರಿ, ಯಾವ್ದಾದ್ರು ತಗೊಳ್ರಿ, ಎಲ್ಲದನ್ನು ಬಿಟ್ಕೊಟ್ಟಂತ ಮಹಾನ್ ಈ ದೇಶ ನಡೆಸುವಂತ ಮುಂಚೆ ಇದ್ದಂತ ನಾಯಕರು ಮತ್ತೆ ಅವ್ರ ಕುಟುಂಬ ಎಲ್ಲ. ಪರಿಸ್ಥಿತಿ ಹಂಗೆ ಇಲ್ಲ, ಜನಗಳೆಲ್ಲರೂ ಬುದ್ಧಿವಂತರಾಗಿದ್ದಾರೆ, ಸಂಘಟನೆ ಆಗಿದೆ. ಇವತ್ತು ದೇಶ ಯಾವ ಕಡೆ ಹೋಗ್ತಾ ಇದೆ ಅಂತ ಕಳೆದ ಹದಿನೈದು ವರ್ಷಗಳಿಂದ.